ನಮ್ಮ ನಾಡಿನ ಶ್ರೇಷ್ಠ ಕಾವ್ಯ ಪ್ರತಿಭೆ ಆಶಿಕ್ ರಸೂಲ್ ಮರ್ಹೂಮ್ ಖಾಜಿ ತಲಪಾಡಿ ಬಾಪಂಕುಂಞಿ ಮುಸ್ಲಿಯಾರ್ ನವ್ವರಲ್ಲಾಹು ಮರ್ಕದಹು ಅವರನ್ನು ಅರಿಯೋಣ ಬನ್ನಿ. ಮರ್ಹೂಮ್ ಖಾಜಿ ತಲಪಾಡಿ ಬಾಪುಕುಂಞಿ ಮುಸ್ಲಿಯಾರ್ ಕಳೆದ ಶತಮಾನದಲ್ಲಿ ನಮ್ಮ ಕರಾವಳಿ ಕರ್ನಾಟಕ ಕಂಡ ಓರ್ವ ಶ್ರೇಷ್ಠ ಸೂಫಿ ಕವಿ. 1860ರಲ್ಲಿ ಜನಿಸಿ 1947ರಲ್ಲಿ ಮರಣ ಹೊಂದಿದ ಮಹಾನುಭಾವರು ತನ್ನ ಮಾತೃಭಾಷೆ ಮಲಾಮೆಯಿಂದ ಹಿಡಿದು ಮಾಪ್ಲಾ, ಮಲಯಾಳಂ, ತುಳು, ಅರೇಬಿಕ್ ಭಾಷೆಗಳಲ್ಲಿ ಸುಮಾರು 20ಕ್ಕೂ ಮಿಕ್ಕಿದ ಇಸ್ಲಾಮಿಕ್ ಮಹಾಕಾವ್ಯಗಳು ಮತ್ತು ಸೂಫಿ ಕಾವ್ಯಗಳನ್ನು ರಚಿಸಿದ್ದಾರೆ. ಆ ಕಾಲದ ಬ್ಯಾರಿಗಳಲ್ಲಿ ಬಹುತೇಕರು ನಿರಕ್ಷರಿಗಳಾಗಿದ್ದುದರಿಂದ ಅವರ ಬಹುತೇಕ ಕಾವ್ಯಗಳು ಬರೆಯಲ್ಪಡದೆ ಬಾಯ್ದೆರೆಯಲ್ಲೇ ಬಾಯಿಂದ ಬಾಯಿಗೆ ಹರಡಿ ಜನಮಾನಸದಲ್ಲಿ ಉಳಿದಿತು. ಕಾಲಕ್ರಮೇಣ ದಾಖಲಿಸಲ್ಪಡದ ಕಾರಣ ಅವು ಕಾಲನ ಮರೆ ಸೇರಿತು. ಈಗ ಸುಮಾರು ಏಳರಷ್ಟು ಕಾವ್ಯಗಳ ಹಳೆ ಹಸ್ತಪ್ರತಿಗಳು ಲಭ್ಯವಾಗಿವೆ. ಅವರ ಕಾವ್ಯಗಳ ವಿಶೇಷವೇನೆಂದರೆ ಅವುಗಳಲ್ಲಿ ಮಾಪ್ಲಾ, ನಕ್ನಿಕ್, ಮಲಾಮೆ, ತುಳು ಮತ್ತಿತರ ಪಂಚದ್ರಾವಿಡ ಪದಗಳ ಬಳಕೆಯಾದುದು ಕಾಣಸಿಗುತ್ತದೆ. ಅವು ಅವರ ಬಹುಭಾಷಾ ಪ್ರಾವೀಣ್ಯತೆಗೆ ನಿದರ್ಶನವಾಗಿದೆ. ತಲಪಾಡಿ ಬಿಲಾಲ್ ಜುಮ್ಮಾ ಮಸೀದಿಯ ವಠಾರದಲ್ಲಿ ಮಹಾನರ ಸಮಾಧಿ ಇದೆ. ಅಲ್ಲಿಂದ 1 ನಿಮಿಷ ಕಾಲ್ನಡತೆ ದೂರದಲ್ಲಿ ಅವರು ವಾಸಿಸಿದ್ದ ಮನೆಯು ಶಿಥಿಲಾವಸ್ಥೆ ತಲುಪಿ ಇನ್ನೂ ಉಳಿದಿದೆ. ಅವರ ಕುರಿತು ಈವರೆಗೆ ನಡೆಸಲೆತ್ನಿಸಿದ ಅಧ್ಯಯನಗಳು ಮಾಹಿತಿಗಳ ಕೊರತೆಯಿಂದ ಪದೇ ಪದೇ ಅರ್ಧದಲ್ಲಿ ನಿಂತು ಹೋಗಿವೆ. ಈಗ ಲೇಖಕ ಇಸ್ಮತ್ ಪಜೀರ್ ಅವರ ಒತ್ತಾಸೆಯ ಮೇರೆಗೆ ಮತ್ತೊಂದು ಸುತ್ತಿನ ಪ್ರಯತ್ನವನ್ನು ಸಾಂತ್ವನ ಪ್ರಕಾಶನ ಕೂರತ್ ತಂಡವು ಆರಂಭಿಸಿದೆ. ಇದಕ್ಕೆ ಜಾಮಿಯಾ ಮರ್ಕಜ್, ಕನ್ನಡ ಸ್ಟೂಡೆಂಟ್ ಆರ್ಗನೈಸೇಷನ್, ಖಾಜಿ ಬಾಪಂಕುಂಞಿ ಮುಸ್ಲಿಯಾರ್ ಫೌಂಡೇಶನ್ ಬೆಂಬಲವಾಗಿ ನಿಂತಿದೆ. ಇದರ ಆರಂಭಿಕ ಹಂತವೆಂಬಂತೆ ಇಸ್ಮತ್ ಪಜೀರ್ ಬಾಪಂಕುಂಞಿ ಮುಸ್ಲಿಯಾರರ ಪ್ರಸಿದ್ಧ ಪ್ರವಾದಿ ವಂಶವೃಕ್ಷ ಕಾವ್ಯ ಆದಿ ಅಮೈತೆಯನ್ನು ನಕ್ನಿಕ ಭಾಷೆಗೆ ಅನುವಾದಿಸಿದ್ದಾರೆ. ಪ್ರಸಿದ್ಧ ಗಾಯಕ ಬಶೀರ್ ಅಹ್ಮದ್ ಕಿನ್ಯಾ ಅದಕ್ಕೆ ರಾಗ ಸಂಯೋಜಿಸಿ ಸುಂದರವಾಗಿ ಹಾಡಿದ್ದಾರೆ. ಅದನ್ನು ಮೊನ್ನೆ ಮೀಲಾದುನ್ನಬಿ ದಿನ ಸೋಮವಾರ ಪ್ರಭಾತದ 4 ಗಂಟೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡುಗಡೆ ಮಾಡಿದ್ದೇವೆ. 17/9/2024ರ ಮಂಗಳವಾರ ಸಂಜೆ ಬಾಪಂಕುಂಞಿ ಉಸ್ತಾದರ ಸಮಾಧಿ ಸಂದರ್ಶನ ಮತ್ತು ಆ ಸನ್ನಿಧಿಯಲ್ಲಿ ಉಸ್ತಾದ್ ವಿರಚಿತ ಆದಿ ಅಮೈತೆಯನ್ನು ನಮ್ಮ ತಂಡ ಸಲಾಹುದ್ದೀನ್ ಹಿಮಮಿಯವರ ನೇತೃತ್ವದಲ್ಲಿ ಪ್ರಸ್ತುತಿಗೊಳಿಸುವುದರೊಂದಿಗೆ ಅಧ್ಯಯನಕ್ಕೆ ವೇಗ ನೀಡಿದೆ.